ನಮಸ್ತೆ, ಶ್ರೀ ಗಂಧದಗುಡಿ ಸೀರಿಯಲ್ನ ಇವತ್ತಿನ ಸಂಚಿಕೆಗೆ ಸ್ವಾಗತ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಚಂದನ ಹರಿ ಹತ್ರ ಇಲ್ಲ, ನಾನು ಅಪ್ಪನ ಹತ್ರ ಮಾತಾಡಿನೇ ಬರೋದು, ಅವ್ರನ್ನ ನೋಡಿ ನಡೆದಿರೋ ವಿಷಯ ಎಲ್ಲ ಅವ್ರಿಗೆ ಹೇಳ್ತೀನಿ, ಅವರು ಖಂಡಿತ ಅರ್ಥ ಮಾಡ್ಕೊತಾರೆ, ಅವ್ರು ನನ್ನನ್ನು ಕ್ಷಮಿಸ್ತಾರೆ. ಅದೆಲ್ಲ ಆದಮೇಲೇ ನಾನು ಇಲ್ಲಿಂದ ಬರೋದು. ಅಲ್ಲಿ ತನಕ ಅದೆಷ್ಟೇ ಕಷ್ಟ ಆದ್ರೂ ಅದೆಷ್ಟೇ ಅವಮಾನ ಆದ್ರೂ ನಾನೆಲ್ಲ ಸಹಿಸ್ಕೊತೀನಿ, ನೀವಿನ್ನು ಇಲ್ಲಿಂದ ಹೊರಡಿ ಅಂತ ಹೇಳಿದ್ದಕ್ಕೆ ಹರಿ ಅದು ಹೇಗ್ರಿ ನಾನು ನಿಮ್ಮನ್ನು ಬಿಟ್ಟೋಗ್ಲಿ ಅಂತ ಹೇಳಿದ್ದಕ್ಕೆ ನನ್ನಿಂದ ನಿಮಗೆ ಅವಮಾನ ಆಗೋದನ್ನ ನಾನು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ನೀವು ಖಂಡಿತ ಹೊರಡಿ ಅಂತ ಹೇಳಿದ್ದಕ್ಕೆ ಹರಿ ಇಲ್ಲ ರೀ, ನನಗೇನೂ ಅವಮಾನ ಇಲ್ಲ, ಏನೂ ಬೇಜಾರಾಗಲ್ಲ, ನಾನು ಇಲ್ಲೇ ಹೊರಗಡೆ ವೆಯ್ಟ್ ಮಾಡ್ತೀನಿ, ನಾನು ಒಳಗಡೆ ಬರಲ್ಲ ಅಂತ ಹೇಳಿದ್ದಕ್ಕೆ ಇಲ್ಲ ರೀ, ನನ್ನಿಂದ ನಿಮ್ಗೆ ಅವಮಾನ ಆಗೋದನ್ನ ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ, ಈಗಾಗಲೇ ನೀವು ನನಗೆ ತುಂಬಾ ಸಹಾಯ ಮಾಡಿದ್ದೀರ, ನಾನು ನಿಮಗೆ ಎಷ್ಟು ಸಾರಿ ಹೇಳಿದ್ರೂ ಕಮ್ಮಿನೇ, ಯಾಕೆಂದರೆ ನನ್ನಿಂದ ನಿಮಗೆ ತೊಂದರೆ ಆಗ್ತಾನೇ ಇದೆ, ದಯವಿಟ್ಟು ಇಲ್ಲಿಂದ ಹೊರಟೋಗಿ ಅಂತ ಹೇಳಿದಾಗ ಅಲ್ಲ ರೀ ನಾನು ಹೇಗೆ ಅಂತ ಹೇಳಿದಾಗ ಇನ್ನೇನು ಮಾತಾಡಬೇಡಿ ಅಂತ ಹೇಳಿ ತನ್ನ ಕೈಯಲ್ಲಿದ್ದ ರಿಂಗನ್ನು ತೆಗೆದು ನೋಡಿ, ನಿಮ್ಮ ನಿಮಗೆ ನನ್ನಿಂದ ತುಂಬಾ ಖರ್ಚಾಗಿದೆ, ಸದ್ಯಕ್ಕೆ ಇದನ್ನು ಇಟ್ಕೊಳ್ಳಿ, ಇದನ್ನು ಸಿಲ್ವರ್ ಅಂತ ಅಂದ್ಕೊಬೇಡಿ, ಪ್ಲಾಟಿನಮ್ ಜಾಸ್ತಿನೇ ಬರುತ್ತೆ, ಇದನ್ನು ಇಟ್ಕೊಂಡಿರಿ, ಸದ್ಯಕ್ಕೆ ಎಲ್ಲದೂ ಸರಿ ಹೋದ್ಮೇಲೆ ನಾನೇ ನಿಮಗೆ ಬಂದು ದುಡ್ಡನ್ನು ಕೊಡ್ತೀನಿ ಅಂತ ಹೇಳಿದಾಗ ಹರಿ ಏನೂ ಮಾತಾಡೋದಿಲ್ಲ, ಸುಮ್ಮನೆ ನಿಂತಿರ್ತಾನೆ. ಆವಾಗ ತನ್ನ ಕಿವಿನಲ್ಲಿರೋ ಓಲೆನ ಬಿಚ್ಚೋಕೆ ಹೋಗ್ತಾ ಇರ್ತಾಳೆ, ಇನ್ನೂ ಸಾಕಾಗ್ತಾ ಇಲ್ವಾ ಅಂತ. ಅದಕ್ಕೆ ಅಯ್ಯೋ ಏನಂತ ಅರ್ಥ ಮಾಡ್ಕೊಂಡಿದ್ದೀರಾ ನೀವು, ನನ್ನನ್ನು ಇಷ್ಟೇನ ಅರ್ಥ ಮಾಡ್ಕೊಂಡಿದ್ದು ನೀವು, ನಾನು ಇದಕ್ಕೆಲ್ಲ ಮಾಡಲಿಲ್ಲ, ನಾನು ನಿಮಗೆ ಸಹಾಯ ಮಾಡಿರ್ಬೋದು, ಹಾಗಂತ ನಾನು ದುಡ್ಡುಗೋಸ್ಕರ ಮಾಡಿಲ್ಲ, ಅದರಲ್ಲೂ ನನಗೆ ಖರ್ಚಾಗಿರೋದು ಡೀಸೆಲ್ ಅಷ್ಟೇ, ಅದನ್ನು ಬಿಟ್ಟು ನನಗೆ ಇನ್ನೇನೂ ಖರ್ಚಾಗಿಲ್ಲ, ಇದನ್ನ ಈ ಥರ ಎಲ್ಲ ನನ್ನನ್ನು ನೋಡಬೇಡಿ, ನಂಗೆ ತುಂಬ ಬೇಜಾರಾಗುತ್ತೆ ಅಂತ ಹೇಳಿದ್ದಕ್ಕೆ ಅಯ್ಯಯ್ಯೋ ದಯವಿಟ್ಟು ಆ ಥರ ತಪ್ಪು ತಿಳ್ಕೊಬೇಡಿ, ನಾನು ಆ ಥರ ಅಲ್ಲ ನಿಮ್ಗೆ ಹೇಳಿದ್ದು, ಆದರೆ ನನ್ನಿಂದ ನಿಮಗೆ ತುಂಬಾ ತೊಂದರೆ ಆಗಿದೆ, ತುಂಬಾ ಖರ್ಚಾಗಿದೆ ಅಲ್ವಾ, ಅದಕ್ಕೋಸ್ಕರ ಕೊಡೋಕೆ ಬಂದೆ, ನೀವು ನನಗೆ ತುಂಬಾ ಸಹಾಯ ಮಾಡಿದ್ದೀರಾ ಅಂತ ಹರಿ ಕೈನ ಹಿಡ್ಕೊಂಡು ನಾನು ಹೋಗಿ ಮನೆಯಲ್ಲಿ ಎಲ್ಲ ಹೇಳ್ತೀನಿ ಅಂತ ಹೇಳಿದಾಗ ಹರಿ ಈಗ ಸದ್ಯಕ್ಕೆ ನಿಮ್ಮ ಪ್ಲ್ಯಾನ್ ಏನಿದೆ ಅಂತ ಹೇಳಿ ಈಗ ನನ್ನನ್ನು ಬಿಟ್ಟೋಗಿ ಅಂತ ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿದ್ದಕ್ಕೆ ಹೌದು ಅಂತ ಹೇಳ್ತಾಳೆ. ಸರಿ ಆಯಿತು, ನೆಕ್ಸ್ಟ್ ನಿಮ್ಮ ಪ್ಲ್ಯಾನ್ ಏನಿದೆ ಅಂತ ಹೇಳಿ ಅಂತ ಹೇಳಿದ್ದಕ್ಕೆ ನಾನು ಅಪ್ಪನ ಹತ್ರ ಹೋಗಿ ಎಲ್ಲ ಸತ್ಯನೂ ಹೇಳಿಬಿಡ್ತೀನಿ, ಆಗ ಅವರು ಖಂಡಿತ ನನ್ನನ್ನು ಕ್ಷಮಿಸ್ತಾರೆ, ನನಗೆ ಆರ್ಯನ ಮದುವೆ ಆಗೋದಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಹರಿಯವರು ನನಗೆ ಸಹಾಯ ಮಾಡಿದ್ರು, ಅಷ್ಟೇ ನಡೆದಿದ್ದು ಅಂತ ಹೇಳಿ ಅವ್ರ ಮುಂದೆನೇ ತಾಳಿ ತೆಗಿತೀನಿ ಅಂತ ಹೇಳಿದಾಗ ಹರಿಗೆ ತುಂಬಾ ನೋವಾಗುತ್ತೆ. ಅಲ್ಲಿ ಮದುವೆ ನಡೆದಿದ್ದು ಅವಳಿಂದ ತಾಳಿನ ಬಿಚ್ಚಿಸ್ತಾ ಇರೋ ಥರ ನೆನಪಾಗುತ್ತೆ, ತುಂಬಾ ಬೇಸರ ಆಗುತ್ತೆ. ಆಗ ಚಂದನ ನಾನು ಎಲ್ಲವುದು ಸರಿ ಹೋದ್ಮೇಲೆ ಬರೋ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಕ್ಕೆ ಹಾಗಾದರೆ ನೀವು ಬೆಂಗಳೂರಿಗೆ ಬರಲ್ವಾ, ನಿಮ್ಮ ಕನಸುಗಳು ನಿಮ್ಮ ಆಸೆಗಳು ಹಾಸ್ಟೆಲ್ಲು ಜಾಬು ಆರ್ಕಿಟೆಕ್ಟ್ ಎಲ್ಲ ಮರ್ತುಬಿಟ್ರಾ ಅಂತ ಹೇಳಿ ಅದೆಲ್ಲ ನನ್ನ ಮನಸ್ಸಲ್ಲಿದೆ, ಆದರೆ ಇವಾಗ ಅದನ್ನೆಲ್ಲ ಯೋಚನೆ ಮಾಡೋ ಪರಿಸ್ಥಿತಿನಲ್ಲಿ ನಾನಿಲ್ಲ, ಇವಾಗ ನಮ್ಮ ಅಪ್ಪನಿಗೆ ಅದನ್ನು ಅರ್ಥ ಮಾಡಿಸ್ಬೇಕು, ಎಲ್ಲರೂ ಖಂಡಿತ ನನ್ನನ್ನು ಅರ್ಥ ಮಾಡ್ಕೊತಾರೆ, ತುಂಬಾ thanks ಅಂತ ತನ್ನ ಕೈನ ಹಿಡ್ಕೊಂಡು ಹರಿ ಕೈನ ಹಿಡಿದು thank you ಹೇಳಿಬಿಟ್ಟು ಓಕೆ ಬಾಯ್ ಅಂತ ಹೊರಟೋಗ್ತಾಳೆ. ಮತ್ತೇ ನೆನಪಾಗುತ್ತೆ. ವಾಪಸ್ಸು ಬಂದು ಹರಿ ಹತ್ರ ತುಂಬಾ thanks, ನಿಮ್ಮಿಂದ ನನಗೆ ತುಂಬಾ ಸಹಾಯ ಆಯಿತು, ನಿಮ್ಮ ಮನೆಯಲ್ಲಿ ನಾನು ಎರಡೇ ದಿನ ಇದ್ರೂ ಎಲ್ಲರೂ ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಂಡ್ರು, ನಮ್ಮನೆಯವರು ನನ್ನನ್ನು ಅರ್ಥ ಮಾಡ್ಕೊಳ್ದೇ ಇದ್ದಾಗ ನಿಮ್ಮನೆಯವರು ನನ್ನ ಬಗ್ಗೆ ಕೇರ್ ಮಾಡಿ ನೀವು ನನ್ನನ್ನು ಅರ್ಥ ಮಾಡಿಕೊಂಡು ನನಗೆ ಸಹಾಯ ಮಾಡಿದ್ದೀರಾ, ನಿಮ್ಮನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ, ನಾನು ನಿಮಗೆ ಫೋನ್ ಮಾಡ್ತೀನಿ, ನನ್ನ ಹತ್ರ ಸದ್ಯಕ್ಕೆ ಫೋನ್ ಇಲ್ಲ ಅಲ್ಲ, ನಾನು ಫೋನ್ ಮಾಡ್ತೀನಿ ಅಂತ ಹೇಳಿದಾಗ ಹರಿ ತನ್ನ ಕಾರ್ಡನ್ನು ಚಂದನಾಗೆ ಕೊಡ್ತಾನೆ. ನಾನು ಬರ್ತೀನಿ ಅಂತ ಹೇಳಿ ಚಂದನ ಹೊರಟೋಗ್ತಾಳೆ. ಹರಿ ಬೇಜಾರು ಮಾಡಿಕೊಂಡು ಈ ಕಡೆ ತಿರ್ಕೊಂಡು ನಿಂತಿರ್ತಾನೆ. ಆಗ ಚಂದನ ಮುಂದೆ ಹೋಗಿ ಡೋರ್ ಹತ್ರ ನಿಂತ್ಕೊಂಡು thank you ಅಂತ ಜೋರಾಗಿ ಹೇಳ್ತಾಳೆ. ಆಗ ಹರಿಂಗೆ ತುಂಬಾ ಖುಷಿಯಾಗಿ ಹಿಂತಿರುಗಿ ನೋಡಿದಾಗ ಚಂದನ ವಾಪಸ್ ಬರ್ತಾಳೆ. ವಾಪಸ್ ಬಂದಿದ್ದೇನೆ ಚಂದನ ಹರಿನ ಹಗ್ ಮಾಡ್ಕೊತಾಳೆ. ಆಗ ಹರಿಗೆ ತುಂಬಾ ಖುಷಿ ಆಗುತ್ತೆ. ಚಂದನ ತುಂಬಾ ಬೇಜಾರು ಮಾಡಿಕೊಂಡು, ನೀವು ನನಗೆ ಸ್ವಲ್ಪ ದಿನದಲ್ಲೇ ಪರಿಚಯ ಆದ್ರೂ ನೀವು ನನಗೆ ತುಂಬಾ ಒಳ್ಳೆ ಫ್ರೆಂಡ್ ಆದ್ರಿ, ನೀವು ನನಗೆ ಫ್ರೆಂಡ್ ಅಷ್ಟೇ ಅಲ್ಲ, ಫ್ರೆಂಡ್ಗಿನ್ನ ಇನ್ನೂ ಹೆಚ್ಚು, ನೀವು ಯಾವಾಗ್ಲೂ ಖುಷಿಯಾಗಿ ಇರಬೇಕು, ಲೈಫಲ್ಲಿ ಏನೂ ತೊಂದರೆ ಬರಬಾರ್ದು ನಿಮಗೆ, ನೀವು ನನಗೆ ತುಂಬಾ ಸಹಾಯ ಮಾಡಿದ್ದೀರಾ, thank you so much ಅಂತ ಹೇಳಿ ತುಂಬಾ ದುಃಖದಿಂದ ಈ ಕಡೆ ಬಂದುಬಿಡ್ತಾಳೆ. ಹರಿಗೂ ತುಂಬಾ ದುಃಖ ಆಗ್ತಾ ಇರುತ್ತೆ. ಹರಿ ಸಿಕ್ಕಿದ ದಿನದಿಂದ ಏನೆಲ್ಲ ಆಯಿತು, ಅವಳು ಅವನ ಜೊತೆ ಹೇಗೆಲ್ಲ ಇದ್ಲು ಅಂತ ನೆನ್ಪು ಮಾಡಿಕೊಂಡು ತುಂಬಾ ಫೀಲ್ ಮಾಡ್ಕೊತ ಕಾರ್ ಹತ್ರ ಬಂದು ನಿಂತ್ಕೊತಾನೆ ತುಂಬ ಬೇಸರದಿಂದ. ನಾ ಹೇಳಿದ ಮಾತುಗಳೆಲ್ಲ ಹರಿಗೆ ಒಂದೊಂದಾಗಿ ನೆನಪಾಗ್ತಾ ಇರುತ್ತೆ. ನಾನು ಅವ್ರ ಮುಂದೆನೇ ತಾಳಿ ತೆಗ್ದುಬಿಡ್ತೀನಿ, ನೀವು ನನಗೆ ಹೆಲ್ಪ್ ಮಾಡೋದಕ್ಕಷ್ಟೇ ಬಂದಿದ್ದು, ನನಗೆ ಆರ್ಯನ ಮದುವೆ ಆಗೋದಕ್ಕೆ ಇಷ್ಟ ಇರಲಿಲ್ಲ, ಅದಕ್ಕೋಸ್ಕರ ಹರಿ ನನಗೆ ಹೆಲ್ಪ್ ಮಾಡಿದ್ದಷ್ಟೇ, ಅವ್ರಿಗೂ ನನಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಅವ್ರ ಹತ್ರ ಹೇಳಿಬಿಡ್ತೀನಿ, ಆಗ ಅವ್ರಿಗೆ ಅರ್ಥ ಆಗುತ್ತೆ ಅಂತ ಹೇಳಿರ್ತಾಳೆ. ಅದು ನೆನಪಾಗುತ್ತೆ. ಹಾಗೆಯೇ ನೀವು ನನಗೆ ಫ್ರೆಂಡ್ಗಿನ್ನ ಹೆಚ್ಚು, ನೀವು ಯಾವಾಗಲೂ ಜೀವನದಲ್ಲಿ ಖುಷಿಯಾಗಿರಬೇಕು, ತುಂಬಾ thanks ಅಂತ ಹೇಳಿದ್ದು ನೆನಪಾಗುತ್ತೆ. ಸೀಟನ್ನು ಟಚ್ ಮಾಡ್ತಾ ತುಂಬಾ ಫೀಲ್ ಮಾಡಿಕೊಂಡು ನಿಂತಿರ್ತಾನೆ. ಅಷ್ಟರೊಳಗಡೆ ಮುತ್ತು ಫೋನ್ ಬರುತ್ತೆ. ಯಾರು ಅಂತ ನೋಡಿದ್ರೆ ಮುತ್ತು ಆಗಿರ್ತಾರೆ. ಆಗ ಹರಿ ಫೋನ್ನ ರಿಸೀವ್ ಮಾಡಿ ಹಲೋ ಅಣ್ಣ ಅಂತ ಹೇಳಿದಾಗ, ಹಲೋ ಹರಿ, ಹೇಗಿದ್ದಾರೋ ಎಲ್ರೂ, ಸೇಫಾಗಿ ಹೋದ್ರಾ, ಎಲ್ಲಿದ್ಯಾ ಅಂತ ಕೇಳಿದ್ದಕ್ಕೆ, ಅಣ್ಣ ನಾವು ಬಂದಿರೋದು ಎಲ್ಲಿಗೆ ಅಂತ ಗೊತ್ತು ತಾನೇ, ಹೊರಟಾಗ ನೀನು ಇದ್ದೆ ತಾನೇ, ಮತ್ತೆ ಎಲ್ಲಿದೆಯಾ ಅಂತ ಕೇಳ್ತೀಯಲ್ಲ ಅಂತ ಕೋಪದಿಂದ ಹೇಳ್ತಾನೆ. ಅದಕ್ಕೆ ಯಾಕೋ ಹರಿ ಕೋಪದಿಂದ ಮಾತಾಡ್ತಾ ಇದೀಯಾ, ಏನಾಯಿತು ಅಂತ ಹೇಳಿದ್ದಕ್ಕೆ ಏನೂ ಇಲ್ಲ ಹೇಳು ಅಣ್ಣ ಅಂತ ಹೇಳಿದಾಗ, ಅಲ್ಲೆಲ್ಲರೂ ನೀವು ಮನೆಯವರೆಲ್ಲರೂ ನಿನ್ನ ಜೊತೆ ಚೆನ್ನಾಗಿ ಮಾತಾಡಿದ್ರು ತಾನೇ ಅಂತ ಕೇಳ್ತಾರೆ. ಅದಕ್ಕೆ ಅಣ್ಣ ನಾವು ಇಲ್ಲಿ ಹೆಲ್ತ್ ಇಶ್ಯೂ ಆಗಿದೆ ಅಂತ ಬಂದಿರೋದು, ನೀವು ನೋಡೋದಂದರೆ ಎಲ್ಲರೂ ಚೆನ್ನಾಗಿ ಮಾತಾಡಿದ್ರು ಅಂತ ಹೇಳಿದ್ದಕ್ಕೆ, ಅಲ್ಲ ಕಣೋ ಚೆನ್ನಾಗಿದ್ದಾರೆ ಅಂತ ಹೇಳ್ದಲ್ಲೋ ಅಂತ ಹೇಳಿದಾಗ, ಅಣ್ಣ ಅವರು ಹುಷಾರಾಗ್ತಾ ಇದ್ದಾರೆ ಅಣ್ಣ ಅಂತ ಹೇಳಿದಾಗ, ಸರಿ ಆಯಿತು, ಅಲ್ಲೇನೂ ಸಮಸ್ಯೆ ಆಗಿಲ್ಲ ತಾನೇ ಅಂತ ಹೇಳಿದ್ದಕ್ಕೆ, ಇಲ್ಲ ಅಣ್ಣ ಏನೂ ಸಮಸ್ಯೆ ಆಗಿಲ್ಲ ಹೇಳು ಅಣ್ಣ ಅಂತ ಹೇಳಿದಾಗ, ಸರಿ ಆಯಿತು ಆದಷ್ಟು ಬೇಗ ಬನ್ನಿ ಅಂತ ಹೇಳ್ತಾರೆ. ಅಲ್ಲ ಅಣ್ಣ ಅಂತ ಹೇಳಿದ್ದಕ್ಕೆ, ನೋಡು ಹರಿ, ಯಾವುದೇ ಕಾರಣಕ್ಕೂ ನೀನು ಒಬ್ಬನೇ ಬರೋದಕ್ಕೆ ಹೋಗಬೇಡ, ಏನೇ ಆದ್ರೂ ಚಂದನನ್ನ ಆ ಹುಡುಗಿನ ಕರ್ಕೊಂಡು ಬರಲೇಬೇಕು, ಅವ್ರ ಮನೆಯವರು ಮೈ ಹುಷಾರಿಲ್ಲ, ಸ್ವಲ್ಪ ದಿನ ಇಲ್ಲೇ ಇದ್ದೋಗ್ಲಿ ಅಂತ ಹೇಳಿದ್ರೆ, ಇಲ್ಲ ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಬಂದುಬಿಡು, ಏನು ಯಾವುದೇ ಕಾರಣಕ್ಕೂ ಅವ್ರನ್ನ ಮಾತ್ರ ಅಲ್ಲೇ ಬಿಡಬೇಡ, ಯಾಕೆ ಅಂದರೆ ಆಲ್ರೆಡಿ ಅವ್ರ ಮನೆಯವ್ರಿಗೆ ಈ ಮದುವೆ ಇಷ್ಟ ಇಲ್ಲ, ಅಂಥದ್ರಲ್ಲಿ ನೀನು ಅಲ್ಲೇ ಬಿಟ್ಟು ಬಂದರೆ ಆ ಹುಡುಗಿ ಮನಸ್ಸನ್ನು ಚೇಂಜ್ ಮಾಡಿಬಿಡ್ಬೋದು, ಹಾಗಾಗಿ ನೀನು ಅವ್ರನ್ನ ಬಿಟ್ಟು ಬರಬೇಡ, ಯಾವುದೇ ಕಾರಣಕ್ಕೂ ಬಿಟ್ಟು ಬರಬೇಡ, ಇಲ್ಲಿ ನೋಡಿದ್ರೆ ಮ ಊರಲ್ಲೆಲ್ಲ ಏನೇನೋ ಮಾತಾಡ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ನೀನು ಬಿಟ್ಟು ಬರಬೇಡ, ಹುಷಾರು, ಆದಷ್ಟು ಬೇಗ ಮನೆಗೆ ಬನ್ನಿ ಅಂತ ಹೇಳಿದಾಗ ಹರಿಗೆ ತುಂಬಾ ಬೇಸರ ಆಗಿ ಸರಿ ಅಣ್ಣ ಅಂತ ಫೋನ್ನ ಕಟ್ ಮಾಡ್ತಾನೆ. ನಾ ಮತ್ತೆ ವಾಪಸ್ ಮನೆಗೆ ಹೇಗೆ ಕರ್ಕೊಂಡು ಹೋಗೋದು ಅಂತ ತುಂಬಾ ಬೇಸರ ಮಾಡ್ಕೊತಾ ಇರ್ತಾನೆ ಹರಿ. ಮುತ್ತು ಮತ್ತು ಕಂಟಿ ಇಬ್ರು ಬೇಸರ ಮಾಡಿಕೊಂಡು ಇಬ್ರು ಕೂತಿರ್ತಾರೆ ಬಾಗ್ಲಲ್ಲಿ. ಆಗ ಅಲ್ಲಿಗೆ ನಟರಾಜ್ ಅವರು ಬರ್ತಾರೆ. ಅಯ್ಯೋ ಎಲ್ಲ ಆದಮೇಲೆ ಯೋಚನೆ ಮಾಡಿ ಏನು ಪ್ರಯೋಜನ ಅಂತ ಹೇಳಿದಾಗ ಏನಯ್ಯ ನಿಂದು ಅಂತ ಅಂದ್ಬಿಟ್ಟು ಕಂಟಿ ಹೊಡೆಯೋದಕ್ಕೆ ಅಂತ ಬರ್ತಾನೆ. ಏನಯ್ಯ ನಿಂದು, ಇಲ್ಯಾಕಯ್ಯ ತಲೆ ತಿಂತಾ ಇದೀಯಾ ಅಂತ ಹೇಳ್ದಂಗ ಮುತ್ತು ಅವ್ರ ಅಪ್ಪನ ಹತ್ರ, ಅಪ್ಪ ಏನು ನಡೀತು ಅಂತ ಗೊತ್ತಾಯ್ತಾ ನಿಮಗೆ ಅಂತ ಹೇಳಿದ್ದಕ್ಕೆ ಕಂಟಿ, ಅಯ್ಯೋ ಊರಿಗೆ ಗೊತ್ತಾಗಿದೆ ಅಂದಮೇಲೆ ಊರು ಸುತ್ತ ಈ ವಯ್ಯಂಗೆ ಗೊತ್ತಾಗಿರೋದಿಲ್ವಾ ಅಂತ ಹೇಳಿದ್ದಕ್ಕೆ ಹಾಂ ಸರಿಯಾಗಿ ಹೇಳ್ದೆ ಅಂತ ಹೇಳ್ದಂಗ ಏನಾಯಿತು ಅಂತ ಕೇಳ್ತಾರೆ. ಅದಕ್ಕೆ ಅಲ್ಲ ಅಪ್ಪ ಅಂತ ಹೇಳಿದಾಗ ಇವನಿಗೆ ಹೇಳಬೇಡ ಅಣ್ಣ, ಇವನಿಗೆ ಯಾಕಣ್ಣ ಹೇಳಬೇಕು ಅಂತ ಹೇಳಿದ್ದಕ್ಕೆ ಅಲ್ಲ ಅಪ್ಪ ಏನಾಯಿತು ಅಂತ ಹೇಳಿ ಹೇಳು ಅಂತ ಕೇಳ್ತಾರೆ ಮುತ್ತು ಹತ್ರ. ಅದಕ್ಕೆ ಮುತ್ತು ಅಪ್ಪ ಅವರ ಚಂದನ ಅಪ್ಪಂಗೆ ಹುಷಾರಿಲ್ವಂತೆ, ಅದಕ್ಕೆ ಫೋನ್ ಬಂತು, ಅದಕ್ಕೆ ಹೋಗಿದ್ದಾರೆ ಅಂತ ಹೇಳಿದ್ದಕ್ಕೆ ಏನು ಹುಷಾರಿಲ್ವಂತ, ಅದು ಬರೋಕ್ಕಿಂತ ಮುಂಚೆನಾ ಅಥವಾ ಬಂದಮೇಲ ಅಂತ ಹೇಳಿದ್ದಕ್ಕೆ ಇಲ್ಲಿಗೆ ಬಂದಮೇಲೆ ಅಪ್ಪ, ಅದು ಚಂದನ ಮದುವೆ ಆಗೋದು ಅವ್ರಿಗೆ ಇಷ್ಟ ಇರಲಿಲ್ವಲ್ಲ, ಅದಕ್ಕೆ ನಿನ್ನ ಸತ್ರೂ ನಾನು ನಿನ್ನ ಮುಖ ನೋಡಲ್ಲ ಅಂತ ಹೇಳಿದ್ರಂತೆ ಅಂತ ಹೇಳಿದ್ದಕ್ಕೆ ಓ ಹೌದಾ, ಸತ್ರು ಸಾಯ್ಲಿ ಅಂತ ಅಂದ್ಬಿಟ್ಟು ಇವಳು ನಿನ್ನ ತಮ್ಮನ ಜೊತೆ ಓಡ್ ಬಂದ್ಬಿಟ್ಲಾ ಅಂತ ಹೇಳಿದಾಗ ಏನಯ್ಯ ಮಾತಾಡ್ತಾ ಇದೀಯ ನೀನು ಅಂತ ಕಂಟಿ ಕೋಪ ಮಾಡ್ಕೊತಾನೆ. ಅದಕ್ಕೆ ಇರೋದನ್ನೇ ಹೇಳ್ತಾ ಇರೋದು, ಊರು ಜನಗಳೆಲ್ಲ ಹೇಗೆಲ್ಲ ಮಾತಾಡ್ಕೊತಾ ಇದ್ದಾರೆ, ಈಗ ಅವಳು ವಾಪಸ್ ಬರ್ತಾಳಾ ಅಂತ ಕೇಳಿದ್ದಕ್ಕೆ ಹಾಂ ಬರ್ತಾಳೆ ಅಂತ ಮುತ್ತು ಹೇಳ್ತಾರೆ. ಅದಕ್ಕೆ ಸರಿ ಬಂದ ಮೇಲೆ ನಿನ್ನ ತಮ್ಮನಿಗೂ ಆ ಹುಡುಗಿಗೂ ಜಾಮ್ ಜೂಮ್ ಅಂತ ಮದುವೆ ಮಾಡಿ ಅಂತ ಹೇಳಿದ್ದಕ್ಕೆ ಏ ಎಲ್ಲಾದರೂ ಹೋಗಿ ಬಿದ್ದು ಸಾಯಿ, ನಮ್ಮ ತಲೆ ಬಿದ್ದು ಬಂದು ಯಾಕೆ ತಿಂತೀಯ ಅಂತ ಕಂಟಿ ಹೇಳ್ತಾನೆ. ಅದಕ್ಕೆ ಏ ಏನೋ ಮಾತಾಡ್ತಾ ಇದೀಯ, ನಾನು ಹೀಗೇನೆ ಮಾತಾಡೋದು, ನಾನು ಇರೋದೇ ಹೀಗೆ, ನನ್ನ ಮಾತು ನಿಮ್ಗೆ ಅರ್ಥ ಆದರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬಿಡಿ, ನಾನಂತೂ ಹೇಳೋದು ಹೇಳಿದ್ದೀನಿ ಅಂತ ಹೇಳಿದಾಗ ಏನಪ್ಪ ಮಾತಾಡ್ತಾ ಇದ್ದೀರಾ, ಆಲ್ರೆಡಿ ಮದುವೆ ಆಗೋಗಿದೆ, ತಾಳಿ ಕಟ್ಟಾಗಿದೆ, ಮತ್ತೆ ಇನ್ನೊಂದು ಸಲ ತಾಳಿನ ಅಂತ ಹೇಳಿದಾಗ ಹೌದು ಮುತ್ತು, ಇನ್ನೊಂದು ಸಲ ತಾಳಿ ಕಟ್ಟಬೇಕು, ಯಾಕೆ ಅಂದರೆ ಸ್ಟೇಷನಲ್ಲಿ ಆಗಿರೋದು ಮದುವೆ ಅಲ್ಲ, ಇಲ್ಲಿ ಮದುವೆ ಆಗಬೇಕು, ಊರು ಜನಗಳ ಮ ಮುಂದೆ ಮದುವೆ ಆಗಬೇಕು, ಊರು ಜನಗಳ ಬಾಯಿಗೆ ನಾವು ಬೀಗ ಹಾಕಬೇಕು ಅಂತ ಅಂದರೆ ನಮ್ಮ ಮರ್ಯಾದೆ ಉಳಿಬೇಕು ಅಂತ ಅಂದರೆ ನೀವು ಈ ಮದುವೆನ ಮಾಡಲೇಬೇಕು. ನನ್ನ ಜೀವನ ಹೇಗೋ ಕಳೆದೋಯ್ತು, ಅವ್ರ ಹತ್ರ ಇವ್ರ ಹತ್ರ ಹಾಗೆ ಹೀಗೆ ಅನ್ನಿಸ್ಕೊಂಡು ಅನ್ನಿಸ್ಕೊಂಡು ನನ್ನ ಜೀವನ ಅಂತೂ ಕಳೆದೋಯ್ತು, ನಿಮ್ಮ ಜೀವನಗಳಾದರೂ ಚೆನ್ನಾಗಿರಬೇಕು ಅಂತ ಅಂದರೆ ಈ ಮದುವೆ ಆಗಲೇಬೇಕು, ಅದು ಇದಕ್ಕೆಲ್ಲ ಇರೋದು ಅಂತ ಅಂದರೆ ಇದೊಂದೇ ದಾರಿ, ಯೋಚನೆ ಮಾಡಿ ನೀವು ಅಂತ ಹೇಳಿಬಿಟ್ಟು ಅವರಪ್ಪ ಒಳಗಡೆ ಹೊರಟೋಗ್ತಾರೆ. ಅವರು ಒಳಗಡೆ ಹೋದ್ಮೇಲೆ ಮುತ್ತು, ಅಯ್ಯೋ ಕಂಟಿ ಅಪ್ಪ ಏನು ಹೇಳಿದ್ರು ಕೇಳಿಸ್ಕೊಂಡ ಅಂತ ಹೇಳಿದ್ದಕ್ಕೆ ಅವಯ್ಯ ಏನು ಹೇಳ್ತು ಅಣ್ಣ, ಅದನ್ನು ಯಾರು ತಲೆ ಕೆಡಿಸ್ಕೊತಾರೆ ಅಣ್ಣ ಅಂತ ಹೇಳೋವಷ್ಟರೊಳಗಡೆ ಅಲ್ಲಿಗೆ ಮಹಿ ಓಡ್ ಬಂದು ಕಾಲೇಜಿಂದ, ಅಣ್ಣ ಹರಿ ಅಣ್ಣ ಫೋನ್ ಮಾಡಿದ್ನಾ, ಅದಕ್ಕೆ ನಾ ಕರ್ಕೊಂಡು ಬರ್ತಾ ಇದ್ದಾನಂತ, ಎಲ್ಲಿದ್ದಾನಂತೆ ಅಂತ ಕೇಳ್ತಾನೆ. ಆಗ ಏನು ಬೇಜಾರು ಮಾಡಿಕೊಂಡು ನಿಂತಿರ್ತಾರೆ ಮುತ್ತು ಮತ್ತು ಕಂಟಿ. ಅದಕ್ಕೆ ಏನಾಯ್ತು ಅಣ್ಣ, ಮುತ್ತು ಅಣ್ಣ ಯಾಕೆ ಸುಮ್ಮನೆ ನಿಂತಿದ್ದಾರೆ ಅಂತ ಹೇಳಿದ್ದಕ್ಕೆ ಆ ವಯ್ಯ ಇದಾನಲ್ಲ ಊಟಕ್ಕೆ ಬ ಊಟಕ್ಕೋಸ್ಕರ ಉಪದೇಶ ಹೇಳೋನು ಅಂತ ಹೇಳಿದ್ದಕ್ಕೆ ಆ ವಯ್ಯನ ಅಂತ ಕೇಳ್ತಾನೆ. ಹೌದು ಆ ವಯ್ಯನೇ ಅಂತ ಹೇಳಿದಾಗ ಏನು ಹೇಳಿದ್ರು ಅಣ್ಣ ಅಂತ ಹೇಳಿದಾಗ ಮುತ್ತು ಆ ನಡೆದಿದ್ದ ವಿಷಯ ಹೇಳ್ತಾನೆ. ಅಪ್ಪ ಮದುವೆ ಮಾಡೋಣ ಇನ್ನೊಂದ್ಸಲ, ಹುಡುಗಿ ಬರ್ತಿದ್ದಂಗೆನೆ ಜಾಮ್ ಜೂಮ್ ಅಂತ ಮದುವೆ ಮಾಡಿ ಅಂತ ಹೇಳೋದ್ರು ಅಂತ ಹೇಳಿದ್ದಕ್ಕೆ ಮಹಿ ಪ್ಲ್ಯಾನ್ ಮಾಡಿ ಅಣ್ಣ ರಿಸೆಪ್ಷನ್ ಅಂತ ಹೇಳ್ತಾನೆ. ಆಗ ಎಲ್ಲರ ಮುಖದಲ್ಲೂ ಖುಷಿ ಅರಳುತ್ತಂತೆ. ಹೌದು ಕಣೋ, ಅಪರೂಪಕ್ಕೆ ಅವೈ ನಮ್ಮಪ್ಪ ಒಳ್ಳೆ ಮಾತನ್ನು ಹೇಳಿದ್ದಾರೆ ಅಂತ ಮುತ್ತು ಹೇಳ್ತಾರೆ. ಅದಕ್ಕೆ ಕಂಟಿನ್ಯೂ ಕೂಡ ಹೌದು, ಅಪರೂಪಕ್ಕೆ ಅವಯ್ಯ ಒಳ್ಳೆ ಮಾತು ಹೇಳಿದ್ದಾನೆ ಅಂದಮೇಲೆ ಪ್ಲ್ಯಾನ್ ವರ್ಕ್ ಆಗುತ್ತೆ, ರಿಸೆಪ್ಷನ್ಗೆ ಎಲ್ಲರೂ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿದ್ದಕ್ಕೆ ಹೌದು, ಊರವ್ರ ಬಾಯಿನ ಮುಚ್ಚಿಸೋದಕ್ಕೆ ಇದೊಂದು ಒಳ್ಳೆ ಉಪಾಯ, ನಾವು ರಿಸೆಪ್ಷನ್ಗೆ ಇವಾಗಲೇ ರೆಡಿ ಮಾಡೋಣ, ಎಲ್ಲರ ಬಾಯಿನೂ ಮುಚ್ಚಿಸ್ಬೋದು, ನಾವು ನಮ್ಮನೆಯಲ್ಲೂ ಒಂದು ಶುಭ ಕಾರ್ಯ ನಡೆದಂಗೆ ಆಗುತ್ತೆ ಅಂತ ಮೂರು ಜನ ಮಾತಾಡಿಕೊಂಡು ತುಂಬ ಖುಷಿ ಖುಷಿಯಿಂದ ಒಳಗಡೆ ಹೋಗ್ತಾರೆ, ಈಗಲೇ ರೆಡಿ ಮಾಡ್ಕೊಳ್ಳೋಣ ಅಂತ. ಯಾರಿಗೂ ಗೊತ್ತಾಗ್ದಂಗೆ ಹೊರಗಡೆ ಬಂದು ಚಂದನಾಗೆ ಫೋನ್ ಮಾಡ್ತಾರೆ. ಚಂದನ ಹತ್ರನೇ ಫೋನ್ ಇರುತ್ತೆ. ಅದನ್ನು ನೋಡಿ ಯಾರಿದು ಅಂತ ಓಪನ್ ಮಾಡಿ ನೋಡಿದಾಗ ಅದು ದಿವ್ಯಾ ಆಗಿರ್ತಾರೆ. ಓ, ಅದಕ್ಕೆ ಫೋನ್ ಮಾಡ್ತಾ ಇದ್ದಾರೆ ಅಂತ ಚಂದನ ಫೋನ್ನ ರಿಸೀವ್ ಮಾಡಿ ಅದಕ್ಕೆ ಅಂತ ಹೇಳಿದಾಗ, ಚಂದು ಚೆನ್ನಾಗಿದ್ದೀಯಾ, ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ತಾನೇ, ನಿನಗೆ ಆರಾಮಾಗಿದೆಯಾ ತಾನೇ ಅಂತ ಹೇಳಿದಾಗ, ಹಾಂ ಅದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿದ್ದೀನಿ, ಅಪ್ಪ ಹೇಗಿದ್ದಾರೆ ಇವಾಗ ಅಂತ ಕೇಳಿದ್ದಕ್ಕೆ ದಿವ್ಯಾ he is fine, ಈಗ ಎಲ್ಲರ ಜೊತೆಗೂ ಮಾತಾಡಿದ್ರು, ಆರಾಮಾಗಿದ್ದಾರೆ ಅಂತ ಹೇಳಿದ್ದಕ್ಕೆ ಅದಕ್ಕೆ ನಾನು ಅಪ್ಪನ ನೋಡೋಕೆ ಅಂತ ಬರ್ಬೋದಾ ಅಂತ ಹೇಳಿದ್ದಕ್ಕೆ, ಅಯ್ಯೋ ಚಂದನ ದಯವಿಟ್ಟು ಬೇಡ, ಯಾಕೆಂದರೆ ಅವರು ಹುಷಾರಾಗಿದ್ದಾರೆ, ಆದರೆ ನಿನ್ನ ಮೇಲಿರೋ ಕೋಪ ಕಮ್ಮಿ ಆಗಿಲ್ಲ ಅಂತ ಹೇಳಿದ್ದಕ್ಕೆ, ಇಲ್ಲ ಅದಕ್ಕೆ ನಾನು ಅವ್ರ ಜೊತೆ ಬಂದು ಮಾತಾಡಿದ್ರೆ ತಾನೇ ಅವ್ರ ಕೋಪ ಕಮ್ಮಿ ಆಗೋದು ನನ್ನ ಮೇಲೆ ಅಂತ ಹೇಳಿದ್ದಕ್ಕೆ, ಏನಂತ ಕನ್ವಿನ್ಸ್ ಮಾಡ್ತೀಯಾ ಚಂದು, ನೀನು ಆಗಿರೋದು ಮದುವೆ ಅಂತ ಹೇಳಿದ್ದಕ್ಕೆ ನಡೆದಿರೋದನ್ನೆಲ್ಲ ಹೇಳ್ತೀನಿ, ಅದಕ್ಕೆ ಅವರು ನಿಜವಾಗ್ಲೂ ಕನ್ವಿನ್ಸ್ ಆಗ್ತಾರೆ, I am sure, ಅರ್ಥ ಮಾಡ್ಕೊತಾರೆ ನನ್ನನ್ನು ಅಪ್ಪ ಅಂತ ಹೇಳಿದ್ದಕ್ಕೆ, ಅಲ್ಲ ಚಂದು ಅಂತ ಹೇಳ್ದಂಗ ಇಲ್ಲ ಅದಕ್ಕೆ ದಯವಿಟ್ಟು ಇದೊಂದು ಸಹಾಯ ಮಾಡಿ, ನನಗೋಸ್ಕರ ಇದೊಂದು ಸಹಾಯ ಮಾಡಿ ಅಂತ ಬೇಡ್ಕೊತಾಳೆ. ಅದಕ್ಕೆ ದಿವ್ಯಾ ಸರಿಯಾ ಆಯಿತು, ಹತ್ತು ಗಂಟೆ ಮೇಲೆ ಬರ್ತೀಯಾ, ಯಾಕೆ ಅಂದರೆ ನಿಮ್ಮಣ್ಣ ಸ್ವಲ್ಪ ಕೆಲಸ ಇದೆ ಹೊರಗಡೆ ಹೋಗಬೇಕು ಅಂತ ಹೇಳ್ತಾ ಇದ್ರು, ಹಾಗಾಗಿ ನೀನು ಅವಾಗ ಬಂದ್ರೇ ಒಳ್ಳೆಯದು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದ್ದಕ್ಕೆ ಸರಿ ಅದಕ್ಕೆ ಆಯಿತು, ನಾನು ಹತ್ತು ಗಂಟೆ ಮೇಲೇ ಬರ್ತೀನಿ ಅಂತ ಫೋನ್ನ ಕಟ್ ಮಾಡ್ತಾಳೆ. ಏನಾಗುತ್ತೋ ಅಂತ ಯೋಚನೆ ಮಾಡ್ತಾ ಆ ಕಡೆ ಈ ಕಡೆ ಓಡಾಡುವಾಗ ವಿಂಡೋದಲ್ಲಿ ಹರಿ ಕಾರಲ್ಲೇ ಕೂತಿರೋದನ್ನ ನೋಡ್ತಾಳೆ. ಅವಳಿಗೆ ಬೇಸರ ಆಗುತ್ತೆ, ಇವ್ರು ಇನ್ನೂ ಹೋಗಿಲ್ವಾ ಅಂತ ಹೊರಗಡೆ ಬಂದು ಹರಿ ಹರಿ ಅಂತ ಕರೆದಾಗ ಅವನು ಮಾತಾಡೋದೇ ಇಲ್ಲ, ತಿರುಗೋದೇ ಇಲ್ಲ. ಆಗ ಮತ್ತೆನೆ ಹರಿಯವರೇ ಹರಿ ಹರಿ ಅಂತ ಸನ್ನೆ ಮಾಡಿದಾಗ ಅವನಿಗೆ ಅರ್ಥ ಆಗಿ ಹಿಂದೆ ತಿರುಗಿ ನೋಡಿದ್ರೆ ಅಲ್ಲಿ ಚಂದನ ಇರ್ತಾಳೆ. ಏನಾಯಿತು ಅಂತ ಕೇಳಿದ್ದಕ್ಕೆ, ಅಲ್ಲ ರೀ ನೀವು ಇನ್ನೂ ಇಲ್ಲೇ ಇದ್ದೀರಾ, ಎಲ್ಲೂ ಹೋಗೇ ಇಲ್ವಾ ಅಂತ ಹೇಳಿದ್ದಕ್ಕೆ ಇಲ್ಲ ಅಂತ ಸನ್ನೆ ಮಾಡ್ತಾನೆ. ಅದಕ್ಕೆ ಮಧ್ಯಾಹ್ನದಿಂದ ನೀವು ಇಲ್ಲೇ ಇದ್ದೀರಾ ಅಂತ ಕೇಳ್ತಾಳೆ. ಹಾಂ ಹೌದು ಅಂತ ಹೇಳಿದ್ದಕ್ಕೆ, ನಾನು ಹೇಳಿದ್ನಲ್ಲ ನಿಮ್ಮನ್ನು ಹೋಗಿ ಅಂತ, ನೀವು ಯಾಕೆ ಇನ್ನೂ ಹೋಗಿಲ್ಲ ಅಂತ ಹೇಳಿದ್ದಕ್ಕೆ, ಅಲ್ಲ ರೀ ನಿಮ್ಮನ್ನು ಹೇಗೆ ಬಿಟ್ಟು ಹೋಗಲಿ ಅಂತ ಹೇಳಿದ್ದಕ್ಕೆ, ಹಾಂ ಅಂತ ಕೇಳಿದ್ದಕ್ಕೆ, ಅಲ್ಲ ನಿಮ್ಮನ್ನು ನಾನು ಹೇಗೆ ಬಿಟ್ಟು ಹೋಗಲಿ, ಹೇಗೆ ನಿಮ್ಮನ್ನು ಬಿಟ್ಟಿರೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ, ನನ್ನನ್ನು ಬಿಟ್ಟಿರೋದಕ್ಕ ಅಂತ ಹೇಳಿದ್ದಕ್ಕೆ, ಅದು ಹಾಗಲ್ಲ, ಏನು ಹೇಳಿದ್ರಿ ಅಂತ ಹೇಳಿದ್ದಕ್ಕೆ, ಅದು ಹಾಗಲ್ಲ, ಅದು ನಿಮ್ಗೇನಾದ್ರು ಸಮಸ್ಯೆ ಆದರೆ ನಾನು ಅಲ್ಲಿ ನೀವಿಲ್ಲಿ ಹೇಗೆ ಅಂತ ಹೇಳಿದ್ದಕ್ಕೆ ನನಗೆ ಇಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ, ನೀವು ಆರಾಮಾಗಿ ಹೋಗಿ, ನಾನಿಲ್ಲಿ ಆರಾಮಾಗಿ ಇರ್ತೀನಿ, ನಾನು ಅಪ್ಪ ಹತ್ರ ಎಲ್ಲ ಹೇಳಿದ್ರೆ ಎಲ್ಲವೂ ಸರಿ ಹೋಗುತ್ತೆ ಅಂತ ಹೇಳಿದ್ದಕ್ಕೆ, ಅಲ್ಲ ನಿಮ್ಗೇನಾದರೂ ಸಹಾಯ ಬೇಕಾದರೆ ಅಂತ ಹರಿ ಹೇಳ್ತಾನೆ. ಅದಕ್ಕೆ ಇಲ್ಲ, ನೀವು ಈಗಾಗಲೇ ನನಗೆ ತುಂಬಾ ಸಹಾಯ ಮಾಡಿದ್ದೀರಾ, ನೀವು ಇಲ್ಲಿರೋದು ಸೇಫ್ ಅಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಇಲ್ಲಿಂದ ಹೋಗಿ, ನೀವು ಹೋದ್ರೇ ಎಲ್ಲವೂ ಸರಿ ಹೋಗೋದು, ಇಲ್ಲ ಅಂದರೆ ಸರಿಯಾಗಲ್ಲ. ನನ್ನ ಅಪ್ಪ ಹತ್ರ ಮಾತಾಡಿದ್ರೆ ಅವ್ರು ಖಂಡಿತ ಎಲ್ಲವುದನ್ನು ಅರ್ಥ ಮಾಡ್ಕೊತಾರೆ, ನನಗೆ ಇಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ, ನೀವು ಆರಾಮಾಗಿ ಹೋಗಿ, ಈಗಾಗಲೇ ನೀವು ನನಗೆ ತುಂಬಾ ಸಹಾಯನ ಮಾಡಿದ್ದೀರಾ, ಇನ್ನು ನಾನು ನಿಮಗೆ ಅವಮಾನ ಮಾಡೋದಕ್ಕೆ, ಇನ್ನೂ ನಿಮ್ಗೆ ರಿಸ್ಕ್ ಕೊಡೋದಕ್ಕೆ ನಾನು ಖಂಡಿತ ಇಷ್ಟಪಡೋದಿಲ್ಲ, ದಯವಿಟ್ಟು ನೀವು ಇಲ್ಲಿಂದ ಹೋಗಿ ಅಂತ ಹೇಳಿದ್ದಕ್ಕೆ ಹರಿ ಆಯಿತು ಹೋಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಸರಿ ಮತ್ತೆ ಹೊರಡಿ ಅಂತ ಚಂದನ ಹೇಳ್ತಾಳೆ. ಅದಕ್ಕೆ ಇಲ್ಲ ನೀವು ಹೋಗಿ, ನಾನು ಹೋಗ್ತೀನಿ ಅಂತ ಹರಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಬಾಯ್ ಅಂತ ಹೇಳಿಬಿಟ್ಟು ಚಂದನ ಅಲ್ಲಿಂದ ಹೊರಡ್ತಾಳೆ. ಹರಿಗೆ ತುಂಬಾ ಬೇಸರ ಆಗ್ತಾ ಇರುತ್ತೆ ಹೋಗೋದನ್ನ ನೋಡಿ, ಆದರೆ ಏನು ಮಾಡೋ ಪರಿಸ್ಥಿತಿನಲ್ಲಿ ಇರೋದಿಲ್ಲ. ಚಂದನ ಅಲ್ಲಿಂದ ಹೋದ್ಮೇಲೆ ಹರಿ ತುಂಬಾ ಬೇಸರದಿಂದ ತುಂಬಾ ಕುಗ್ಬಿಡ್ತಾನೆ ಕಾರ್ ಹತ್ರ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ನಾಳಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.